ಕನ್ನಡ ಇತಿಹಾಸದಲ್ಲಿ 18 ವರ್ಷಗಳ ಬಳಿಕ ನಮ್ಮ RCB ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿಜಯಶಾಲಿಯಾಗಿ ಶೀಲ್ಡ್ ಅನ್ನ, IPL shield ಅನ್ನ ಪಡೆದಿದ್ದಾರೆ.
ಓವರ್ ಆಗೈತೆ ಇವಾಗ ಅದನ್ನ ಹಾಕಿದ್ರೆ ಬಂದು 18 ಓವರ್ ಆಗೈತೆ ನಮ್ದು.
ಅವರೆಲ್ಲರೂ ಕೂಡ ನಾನು ಧನ್ಯವಾದಗಳು. ಚಿಕ್ಕಬಳ್ಳಾಪುರ ಎಲ್ಲ ಜನತೆ ಪರವಾಗಿ ಧನ್ಯವಾದಗಳು ಮತ್ತು ಕೃತಜ್ಞತೆಗಳು ಹೇಳಲಿಕ್ಕೆ ಬಯಸ್ತೇನೆ.
అలా నమస్కారం.
ಏನು 18 ವರ್ಷಗಳ ಹಿಂದೆ ವಿಜಯ ಮಲ್ಯ ಅವರು ಈ RCB ತಂಡವನ್ನ ಪರ್ಚೇಸ್ ಮಾಡಿದ್ರು.
IPL ಬಗ್ಗೆ ಬೇಡಪ್ಪ.
ಆವತ್ತೆಂಟ ಪುಣ್ಯಾತ್ಮ ನಮ್ಮ ವಿರಾಟ್ ಕೊಹ್ಲಿ. ಎಷ್ಟೋ ಜನ ಬಂದ್ರು RCBಗೆ, ಎಷ್ಟೋ ಜನ ಹೋದ್ರು, ಆದ್ರೆ ವಿರಾಟ್ ಕೊಹ್ಲಿ ಮಾತ್ರ ಕಳೆದ 18 ವರ್ಷಗಳಿಂದ RCBಯಲ್ಲೇ ನೆಚ್ಕೊಂಡು ಶೀಲ್ಡ್ ಗೆಲ್ಲೋವರೆಗೂ ನಾನು RCB ಬಿಡಲ್ಲ ಅನ್ನೋ ಪ್ರತಿಜ್ಞೆ ಮಾಡಿ ಇವತ್ತು ವಿರಾಟ್ ಕೊಹ್ಲಿ ನೇತೃತ್ವದಲ್ಲಿ RCB shield ಅನ್ನ ಗೆದ್ದಿದ್ದಾರೆ.
ಅಲ್ಲ, ಇನ್ನು RCB ಅಂತ
ಗೆದ್ರ ಜೊತೆಗೆ ಆ ಪುಣ್ಯಾತ್ಮ ಒಂದು ಮಾತನ್ನ ಹೇಳ್ತಾರೆ ರಾತ್ರಿ ಟಿವಿಯಲ್ಲಿ, ಇದು ಅಖಂಡ ಕನ್ನಡಿಗೆ ಸೇರುವಂತ ಶೀಲ್ಡು, ನನ್ನ ವೈಯಕ್ತಿಕ ಅಲ್ಲ ಅನ್ನೋ ದೊಡ್ಡ ಮಾತು ಹೇಳಿದ. ಅದೇ ಈ ಕರ್ನಾಟಕ ದ್ರೋಹಿ, ಕನ್ನಡ ದ್ರೋಹಿ ಕಮಲ್ ಹಾಸನ್ ಏನ್ ಹೇಳ್ತಾನೆ, ಕನ್ನಡ ಹುಟ್ಟಿದ್ದು ತಮಿಳಿಂದ ಅಂತ ನಮ್ಮ ಕನ್ನಡ ದ್ರೋಹಿ ಮಾತನ್ನಾಡ್ತಾನೆ.
గెలిచిండా? ఓ
ಅವನಿಗೆ ಧಿಕ್ಕಾರವಿಲ್ಲ. ನಮ್ಮ ವಿರಾಟ್ ಕೊಹ್ಲಿ ಅವ್ರ ತಂಡಕ್ಕೆ ಸಂಪೂರ್ಣವಾಗಿ ಜಯವಾಗಲಿ ಅಂತ ಈ ಮೂಲಕ ವಿನಂತಿ. ಜೈ ಕರ್ನಾಟಕ.
అప్లోడింగ్ అయిందండి. అప్లోడ్ అయింది, లింక్ పంపిస్తాడు ఉండు.
ಅದು ಖುಷಿಗೆ 18 ವರ್ಷದ ಮೇಲೆ ನಮ್ ಕನಸು ನನ್ಸಾಗಿದೆ.
అప్ప వాళ్ళు 40 40 నిమిషాలు ఏమో వాళ్ళు స్కోరీనే చేసిండారప్ప.
ನಮ್ಮ ಕೋರಿಕೆ ಆ ಒಂದು ಆನಂದದಲ್ಲಿ, ಆ ಒಂದು ಖುಷಿಯಲ್ಲಿ ನಮ್ಗೆ ಆ ರೀತಿ ನಮ್ಗೆ ಎಕ್ಸ್ಪ್ರೆಷನ್ ಬಂತು. ನಾವು ಕುಡ್ತೋನೆ.
గెలిచిండాడంట వాడు ఎవడో వాడు ఇంకెట్లుండవాడు ఒకే దినమో ఒకే క్షణము.
ಅದು ಅದು ಕನ್ನಡಿಗರ ದೊಡ್ಡ ಹೃದಯ, ಸಹೃದಯ. ಆ ಸಹೃದಯತೆ ಕನ್ನಡಿಗರಲ್ಲಿದೆ. ಅದನ್ನ ಅರ್ಥ ಮಾಡ್ಕೊಳ್ತೇವೆ. ತಿಳಿ ಏಡಿಗಳು ಏನೇನೋ ಮಾತಾಡ್ತಾರೆ ತಮಿಳವರು, ಕೊಂಗಾಟಿಗಳು. ಅವ್ರು ಮೊದಲೇ ಕೊಂಗಾಟಿಗಳು.
జగన్
ಅದಕ್ಕೆ ಒಂದು ಮಾತು ಹೇಳ್ತೇನೆ, ತೆಲುಗು ತೇಟ, ಮಲಯಾಳಿ ಮತ್ತಿ, ಅರಿವು ಮರವು, ಅರಿವು ನಂಬೆ ಮರೆಯಲ್ಲಿ ತಲೆ ಹೊಡಿತಾನೆ ಅಂತ.
టైం
ಆ ರೀತಿ ತಲೆ ಹೊಡಿಯಂತ ಬುದ್ಧಿ ಕಮಲ್ ಹಾಸನ್ಗೆ. ಹಾಗಾಗಿ ಕನ್ನಡ ಕಸ್ತೂರಿ ಅಂತ ಹಿರಿಯರು ವರ್ಣಿಸವ್ರೆ. ಈ ಮುತ್ತುಗಳು ಮಡಿಗಲ್ ಪೋಷಣೆ, ಕನ್ನಡ ಅಕ್ಷರ ನೋಡೋದೇ ಒಂದು ಸೌಂದರ್ಯ, ನೋಡೋದೇ ಮಾತಾಡೋದೇ ಒಂದು ಸೌಭಾಗ್ಯ. ಇಡೀ ರಾಷ್ಟ್ರದಲ್ಲೇ ಕನ್ನಡಕ್ಕೆ ಅಂತ ಉತ್ತಮವಾದ ಭಾಷೆಯನ್ನು ಹೊಂದಿದೀಯ ಅಂತ ಕನ್ನಡಿಗರನ್ನ ಕೆರಳಿಸವನೇ ಅವನು ಉಳಿಗಾಲ ಎಲ್ಲ ಇನ್ನ ಅನ್ನೋ ಮಾತನ್ನ ಹೇಳ್ತಾರೆ.
ಸುಮ್ಮನೆ ನಮ್ಮನ್ನ ಮೇಲೆ ಕೋಪ ಮಾಡ್ಕೊಂತಾರೆ ಉಮೇಶ್ ಸರ್, ಸುಮ್ಮನೆ ಇರ್ಬೇಕು ನೀವು. ಇಲ್ಲ, ಇದೇ ಪಾಪ ಕೇಳ್ತಿದ್ರಲ್ಲ, ನಾನು ಅದನ್ನ
ಈಗ ಮ್ಯಾಚ್ ಗೆದ್ದ ತಕ್ಷಣ ವಿರಾಟ್ ಕೊಹ್ಲಿ ಅವರು ಫೀಲ್ಡ್ ಅಲ್ಲೇ ಭಾವುಕರಾಗ್ತಾರೆ.
ಹೌದು, ಅವರ ಆದ ಅಭಿಮಾನ, ಅವ್ರ ಖುಷಿ, ಅಷ್ಟು ಶ್ರಮ ಪಟ್ಟವ್ರೆ, ಅಷ್ಟು ಶ್ರದ್ಧೆ ವಹಿಸವ್ರೆ, ಅಷ್ಟು ಇನ್ವಾಲ್ವ್ ಆಗಿದ್ದಾರೆ.
ನೀನ್ ಹಾಕಣ ನಿನ್ನ.
ಹಾಗಾಗಿ ಅವ್ರಿಗೆ.